ವೈಟ್ಫೀಲ್ಡ್ನ ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ದಿ ಮ್ಯಾಜಿಕ್ ಟ್ರೀ ಹೌಸ್ ಅನ್ನು ಸ್ಥಾಪನೆ ಮಾಡುವ ಮೂಲಕ ಕ್ರಿಸ್ಮಸ್ ಹಬ್ಬದ ಸಂಭ್ರಮಕ್ಕೆ ಚಾಲನೆ ನೀಡಿದೆ. ಕ್ರಿಸ್ಮಸ್ ಟ್ರೀಯನ್ನು ಅಲಂಕರಿಸುವ ಹೊಳೆಯುವ ನಕ್ಷತ್ರದಿಂದ ಹಿಡಿದು ಅದರ ತಳಹದಿಯಲ್ಲಿರುವ ಮನೆಯವರೆಗೆ ಪ್ರತಿಯೊಂದು ಅಲಂಕಾರವೂ ಕ್ರಿಸ್ಮಸ್ನ ಅದ್ಭುತವನ್ನು ಮರುಸೃಷ್ಟಿ ಮಾಡಿದೆ. ಈ ಬಗ್ಗೆ ಮಾತನಾಡಿದ the Phoenix mills ಲಿಮಿಟೆಡ್ನ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದ ಸೆಂಟರ್ ಡೈರೆಕ್ಟರ್ ಮತ್ತು ಮಾರ್ಕೆಟಿಂಗ್ ಡೈರೆಕ್ಟರ್ ಸೌತ್ ರಿತು ಮೆಹ್ತಾ ಅವರು, ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಕ್ರಿಸ್ಮಸ್ನ ಮಾಂತ್ರಿಕತೆಯನ್ನು ಸೆರೆಹಿಡಿಯುವ ಆಚರಣೆಯಾದ ದಿ ಮ್ಯಾಜಿಕ್ ಟ್ರೀ ಹೌಸ್ ಅನಾವರಣಗೊಳಿಸಲು ನಾವು ಉತ್ಸುಕರಾಗಿದ್ದೇವೆ. ಈ ವರ್ಷ ನಮ್ಮ ಗುರಿ ಅಲಂಕಾರವನ್ನು ಮೀರಿದ ಕಥೆಯನ್ನು ಹೇಳುವ ಅನುಭವವನ್ನು ಸೃಷ್ಟಿಸುವುದಾಗಿದೆ ಎಂದು ತಿಳಿಸಿದರು.
You will get a feeling when you hear voices singing, let's be so holly, rocking around the Christmas tree holiday.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ. ಸೊ ಇವತ್ತು ಫೀನಿಕ್ಸ್ ಮಾರ್ಕೆಟ್ ಸಿಟಿಯಿಂದ ನಾನಿಲ್ಲಿ ಮಾತಾಡಕ್ಕೆ ಬಂದಿದ್ದೀನಿ. ಸೊ ಪ್ರತಿ ವರ್ಷನೂ ಪ್ರತಿಯೊಂದು ಹಬ್ಬಕ್ಕೂ ಸರಿ ನಾವು ಏನಾದರೂ ಒಂದು decorations, innovative decorations, talk of the town ಅಂತ ಹೇಳ್ತೀವಿ. ಏನಾದರೂ ಒಂದು ಇನೋವೇಟಿವ್ ಡೆಕೋರೇಷನ್ ಮಾಡ್ತಾನೆ ಇರ್ತೀವಿ. ಸೊ ಈ ವರ್ಷ ಏನಂದ್ರೆ ದೀಪಾವಳಿ ಆಯಿತು, ದಸರಾ ಆಯಿತು, ಈಗ ನಾವು ಕ್ರಿಸ್ಮಸ್ ಸೀಸನ್ ಬಂದಿದ್ದೀವಿ. ಸೊ ಹಿಂದೆ ನೋಡ್ಬೋದು, so the magical Christmas tree house ಅಂತ ಕ್ರಿಸ್ಮಸ್ ಟ್ರೀ ಮಾಡಿದ್ದೀವಿ. ಸೊ ಇದರ ಉದ್ದೇಶ ಏನಂದ್ರೆ, ಸೊ ಇಲ್ಲಿ ಬರೋ ಕಸ್ಟಮರ್ಸ್ ಬಂದ್ಬಿಟ್ಟು ಬರೀ ಶಾಪಿಂಗ್ ಅಂತ ಮಾತ್ರ ಬರಬಾರ್ದು. ಸೊ ಅವ್ರಿಗಂತ ನಾವು ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು, ಒಂದು ಲೈಫ್ ಟೈಮ್ ಮೊಮೆಂಟ್, ಒಂದು ಪಿಕ್ಚರ್ಸು ಕೊಡಬೇಕು ಅವ್ರಿಗೆ. ಸೊ ಅದರಿಂದ ನಾವು ಈ ಕ್ರಿಸ್ಮಸ್ ಟ್ರೀನ ಮಾಡಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಶಾಪಿಂಗ್ ಅಂತಲ್ಲ, ಬಂದು ಇಲ್ಲಿ ಶಾಪ್ ಮಾಡಿಕೊಂಡು ನಿಮ್ಮ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಬಂದು ಟೈಮ್ ಸ್ಪೆಂಡ್ ಮಾಡಿ. ಆಮೇಲೆ ಇದರಿಂದ ಇನ್ನೊಂದು ಇದೇನೆಂದರೆ, ಒಳಗಡೆ ಬಂದ್ಬಿಟ್ಟು ಎಲ್ಲ ಬ್ರ್ಯಾಂಡ್ಸಲ್ಲೂ ಆಫರ್ಸ್ ನಡೀತಾ ಇದೆ. ಕ್ಲೋಸ್ ಟು 300 ಬ್ರ್ಯಾಂಡ್ಸ್ ಇದೆ ನಮ್ಮ ಹತ್ರ. ಎಲ್ಲ ಬ್ರ್ಯಾಂಡ್ಸಲ್ಲೂ ಆಫರ್ಸ್ ನಡೀತಾ ಇದೆ. ಸೊ ದಯವಿಟ್ಟು ಶಾಪಿಂಗೋಸ್ಕರ ಬನ್ನಿ, ಎಂಜಾಯ್ ಮಾಡಿ. Thank you.